ಹಾಸನದಲ್ಲಿ ನೈತಿಕ ಪೊಲೀಸ್ಗಿರಿ ಮತ್ತೆ ಹೆಚ್ಚಾಗಿದೆ. ಲಾರಿ ಚಾಲಕನ ಮೇಲೆ ಕಾರ್ನಲ್ಲಿದ್ದ ಯುವಕರು ಹಲ್ಲೆ ನಡೆಸಿದ್ದಾರೆ. ಹಾಸನದ ಸಕಲೇಶ್ಪುರದ ತಾಲೂಕಿನ ಬಾಳುಪೇಟೆ ಇಲ್ಲಿ ನಡೆದಿರುವಂತಹ ಘಟನೆ ಇದು. ರಸ್ತೆಯಲ್ಲಿ ಸೈಡ್ ಕೊಡೋ ವಿಚಾರ ಗಲಾಟೆ ಆಗಿದೆ. ಡಸ್ಟರ್ ಕಾರ್ನಲ್ಲಿ ಬಂದು ಯುವಕರ ಟೀಮ್ ಹಲ್ಲೆ ಮಾಡಿದೆ ಅಂತ ಆರೋಪ. ವಾಹನಕ್ಕೆ ಸೈಡ್ ಬಿಟ್ಟಿಲ್ಲ ಅಂತ ಲಾರಿ ಚಾಲಕನನ್ನ ಗುರಿಯಾಗಿಸಿ ಹಲ್ಲೆ ನಡೆಸಿದ್ದಾರೆ. ಲಾರಿ ಚಾಲಕ ಮಹಮ್ಮದ್ ನಿಶಾನ್ ಮೇಲೆ ಪುಂಡಾಟವನ್ನ ಮೆರೆದಿದ್ದಾರೆ. ಲಾಠಿ ಹಿಡ್ಕೊಂಡು ಲಾರಿಯ ಗಾಜಿಗೆ ಹೊಡೆದು ಹಲ್ಲೆ ನಡೆಸಿದ್ದಾರೆ. ಲಾರಿಯನ್ನ ಪೆಟ್ರೋಲ್ ಬಂಕ್ ಬಳಿ ನಿಲ್ಲಿಸಿ ಓಡ್ ಹೋಗಿದ್ದಾರೆ ಚಾಲಕ. ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದು ನೈತಿಕ ಪೊಲೀಸ್ಗಿರಿ ಅನ್ನೋಕ್ಕಿಂತ ಗೂಂಡಾಗಿರಿ. ಇದು ನೈತಿಕ ಪೊಲೀಸ್ಗಿರಿ ಅಲ್ಲ. ಅಲ್ಲಿ ನೋಡಿ, ಅಲ್ಲಿ ಯಾವ ರೀತಿ ದಿಮಾಕು ಗಾಂಚಾಲಿಗಳು ಕುಡ್ದಿದ್ರ ಅದೇನೇನಾದ್ರು ಟೆಸ್ಟ್ ಮಾಡಿ, ಗಾಂಜಾ ಗಿಂಜಾ ಏನಾದ್ರು ಡ್ರಗ್ಸ್ ಏನಾದ್ರು ಸೇವನೆ ಮಾಡಿದ್ರ ಅಂತ. ರಾತ್ರಿ ಹೊತ್ತಾಗಿರೋದು, ಅನುಮಾನ ಬಂದೇ ಬರುತ್ತೆ. ಮುಂದೆ ಆ ರೆಡ್ ಕಲರ್ ಡಸ್ಟರ್ ಅಲ್ಲಿ ಹೋಗ್ತಾ ಇದ್ದಾರಲ್ಲ ಅವರು ನೋಡಿ, ಅಲ್ಲಿ ಬೇಕಾಬಿಟ್ಟಿ ವರ್ತಿಸೋದು. ಇದನ್ನ ಗೂಂಡಾ ವರ್ತನೆ, ರೌಡಿಗಳು, ರೌಡಿಸಮ್ ಅದನ್ನೇ ಅನ್ನೋದು. ಕಾರ್ ನಂಬರ್ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಆ ತಲೆ ಮೇಲೆ ಅಂದ್ರೆ ಕಾರಿನ ಗ್ಲಾಸಿಂದ ಅಥವಾ ವಿಂಡೋ ಇಂದ ತಲೆ ಮೇಲೆ ಹಾಕಿ ನೋಡಿ ಅಲ್ಲಿ ಅವನು, ಆತನ ಕೈಗೆ ಲಾಠಿ ಎಲ್ಲ ಎಲ್ಲಿಂದ ಸಿಕ್ತು ವಿಚಾರಿಸ್ಬೇಕು ಪೊಲೀಸರು. ಇದೀರಾ ಅಥವಾ ಇಲ್ವಾ ಅಂತ ಪ್ರಶ್ನೆ ಸಹಜವಾಗೇ ಬರುತ್ತೆ.
ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮಾಡಿದ್ದೀನಿ.